ನನ್ನ ಹೆಸರು ಪದ್ಮಾವತಿ. ನಾನು ಕೆ ಆರ್ ಪುರಂ ಮೇಡಹಳ್ಳಿ ಕಡೆಯಿಂದ ಬಂದಿರೋದು. ನನಗೆ ಸುಮಾರು ಒಂದು ವರ್ಷದಿಂದ ಈ ಮಂಡಿ ಕಾಲು ನೋವು ಮತ್ತು ಜಾಯಿಂಟ್ ಪೇನ್ಸ್ ಜಾಸ್ತಿನೇ ಇತ್ತು. ಈಗಾಗಲೇ ನಾನು ತುಂಬ ಹಾಸ್ಪಿಟಲ್ಸ್ಗೆಲ್ಲ ನಿಯರ್ಲಿ ಒಂದು ಫಿಫ್ಟಿ ಫೈವ್ ತೌಸಂಡ್ ಮೇಲೇ ಖರ್ಚು ಮಾಡಿದ್ದೀನಿ. Only for therapy, physiotherapy, physiotherapy, physiotherapy ಅಷ್ಟೇ ಮಾಡಿಸ್ತಿದ್ದೆ. ಹೋಗಿದ್ದ ಕಡೆ ಎಲ್ಲ ಎಕ್ಸ್ರೇ, ಸ್ಕ್ಯಾನ್ ಮತ್ತು ಸಿ ಟಿ ಸ್ಕ್ಯಾನ್ ಕೂಡ ಮಾಡಿದ್ರು. ಏನಾದರೂ ಬೇರೆ ಪ್ರಾಬ್ಲಮ್ ಇದೆಯಾ ಅಂತ ಹೇಳಿ ಎಲ್ಲ ಮಾಡಿದ್ರು. ಬಟ್ ಟ್ಯಾಬ್ಲೆಟ್ಸ್ ಅಂತೂ ಏನೂ ಇಲ್ಲ, ಫಿಸಿಯೋಥೆರಪಿ ಕೊಟ್ಟರು ಮತ್ತು ಒಂಚೂರು ಎಕ್ಸಸೈಸಸ್ ಎಲ್ಲ ಹೇಳ್ಕೊಟ್ರು. ಇವತ್ತು ಕ್ಯೂರ್ ಆಗತ್ತೆ, ನಾಳೆ ಕ್ಯೂರ್ ಆಗತ್ತೆ ಅಂತ ಅಂದ್ಕೊಂಡೆ. ನಾನು ಓಡಾಡ್ತಾನೆ ಇದ್ದೀನಿ. ಟ್ಯಾಬ್ಲೆಟ್ಸು ಕೆಲವು ಡಾಕ್ಟರ್ಸ್ ಟ್ಯಾಬ್ಲೆಟ್ಸ್ ಪ್ರಿಸ್ಕ್ರೈಬ್ ಮಾಡಿದ್ರು. ನಿಯರ್ಲಿ ನಾನು ಫೈವ್ ಟು ಸಿಕ್ಸ್ ಹಾಸ್ಪಿಟಲ್ಸ್ ತಿರ್ಗಾಡಿದ್ದೀನಿ. ಈವನ್ ಆಟೋ ಕೂಡ ನನ್ಗೆ ಹತ್ಲಿಕ್ಕೆ ಆಗೋದಿಲ್ಲ. ಬಸ್ ಹತ್ಬೇಕು ಇಳಿಬೇಕಾದ್ರೆ ಕಣ್ಣಲ್ಲಿ ನೀರೇ ಬರ್ತಿತ್ತು ನನ್ ನಿಜವಾಗ್ಲೂ ಹೇಳ್ಬೇಕಾದ್ರೆ. ನಾನು ಇವರ ಒಂದು ಯೂಟ್ಯೂಬನ್ನ ತುಂಬಾ ವರ್ಷದಿಂದ ನಾನು ನಿಯರ್ಲಿ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸಿಂದ ನಾನು ತುಂಬಾ ಲೈಕ್ಸ್ ಕೊಡ್ತಾನೆ ಇದ್ದೆ. ಬಟ್ manemaddu ಅಷ್ಟೇ ಫಾಲೋ ಮಾಡ್ತಿದ್ದೆ. ಲೈಕ್ ಬೂದ್ ಕುಂಬಳಕಾಯಿ ಜ್ಯೂಸು ಅದು ಇದು ಅಂತ ಹೇಳಿ ಹೇಳ್ತಿರ್ತಾರಲ್ವ, ಆ ಟಿಪ್ಸ್ ಎಲ್ಲ ಫಾಲೋ ಮಾಡ್ತಿದ್ದೆ. ಅದರಿಂದ ಏನೋ ಗೊತ್ತಿಲ್ಲ, ನನಗೆ ಅದು ಸ್ವಲ್ಪ ರಿಲೀಫ್ ಆಗ್ತಿತ್ತು ಅನ್ಸುತ್ತೆ. ಹೇಗಾದ್ರೂ ಮಾಡಿ ಇವ್ರನ್ನ ಭೇಟಿ ಆಗ್ಬೇಕು ಅಂತ ಟೂ ತ್ರೀ ಅಪಾಯಿಂಟ್ಮೆಂಟ್ಸ್ ತಗೊಂಡ್ ತಗೊಂಡ್ ಕ್ಯಾನ್ಸಲ್ ಮಾಡ್ತಿದ್ದೆ. ಲಾಸ್ಟ್ ಮಂತ್ ನನ್ಗೆ ಅಪಾಯಿಂಟ್ಮೆಂಟ್ ಸಿಕ್ತು. ಹೇಗೋ ನಾನು Vaidyashree Chennabasavanna ಗುರೂಜಿನ ಭೇಟಿಯಾದೆ. ಇಲ್ಲೇ ಹೆಬ್ಬಾಳದಲ್ಲಿ ಶ್ರೀ ಗಂಗಾ ಆರೋಗ್ಯ ಮಹಾಮನೆ, the divine health house ಅಂತ. ಇಲ್ಲಿ ಬಂದು ಎಷ್ಟಾದ್ರೂ ಆಗ್ಲಿ ಇವತ್ತು ನಾನು ಅವ್ರ ಗುರೂಜಿ ನೋಡ್ಕೊಳ್ ನೋಡ್ಲೇಬೇಕು ಅಂತ ಹೇಳಿ ಮಾತಾಡ್ಸ್ಕೊಂಡು ಹೋದೆ. ಅವ್ರು ನಾನು ನಿಜವಾಗ್ಲೂ ಹೇಳ್ತೀನಿ, ಅವರು ನನ್ಗೆ ಈ ತರ ಇಲ್ಲೇ ಇದ್ದು ನೀನ್ ಅಡ್ಮಿಟ್ ಅಂದ್ರೆ yoga ಮತ್ತೆ ಈ ತರ ಪಂಚಕರ್ಮ ಚಿಕಿತ್ಸೆ ಇದೆಲ್ಲ ತಗೋಬೇಕು ಅಂತ ಹೇಳಿದ್ರು. ಚಾರ್ಜಸ್ ಹೇಳಿದಾಗ ನಾನು ಅವ್ರನ್ನ ನಿಜವಾಗ್ಲೂ ಬೈಕೊಂಡೆ, ಗುರೂಜಿ ಸಾರಿ ಗುರೂಜಿ ಬೈಕೊಂಡು ಕಣ್ಣಲ್ಲಿ ನೀರ್ ಕೂಡ ಬಂತು. ಬಟ್ ಆದ್ರೂ ಅವ್ರೇನು ಹೇಳಿಲ್ಲ, ವಾಸಿ ಆಗ್ಬೋದು ಇಲ್ಲಾಂದ್ರೂ ಇಲ್ ಇಲ್ಲ ಅಂತ ಹೇಳಿದ್ರು. ಅಲ್ಲಿಂದ ಹೊರಗ್ ಬಂದು ನನ್ ಕೈಲಿ ಆದಷ್ಟು medicine ಅನ್ನ ತಗೊಂಡು ಇಲ್ಲಿ ಹೆಬ್ಬಾಳಿಂದ ಮತ್ತೆ ನಾನು ನಮ್ಮ ಮನೆ ರೀಚ್ ಆದೆ. ಒಂದ್ ಟೂ ಡೇಸ್ ಅಷ್ಟೇ ಅದನ್ನ ನಾನು ಅವ್ರು ಹೇಳಿದಂತೆ ಫಾಲೋ ಅಪ್ ಮಾಡಿದೀನಿ. ನಿಜವಾಗ್ಲೂ ನನ್ಗೆ ನೀವು ನಂಬಿದ್ರೆ ನಂಬಿ ಬಿಟ್ರೆ ಬಿಡಿ, ಫಿಫ್ಟಿ ಪರ್ಸೆಂಟ್ ಕ್ಲಿಯರ್ ಆಗಿದ್ದೀನಿ ನಾನು. ನನ್ ವೆಯ್ಟ್ ಇದ್ದಿದ್ದು eighty three K Gs, but now I am in the weight of seventy nine. Really thank you Guruji. And ಇದನ್ನ ನಾನು ಜಸ್ಟ್ ಫಾರ್ ಅಡ್ವರ್ಟೈಸ್ಮೆಂಟ್ ಏನಾದರೂ ಹೇಳಬೇಕು ಅಂತಲ್ಲ, ನಿಜವಾಗ್ಲೂ ನಾನು ಕೈ ಎತ್ತಿ ಮುಗ್ದೆ ಗುರುಜಿ ಒಳಗಡೆ ಈಗ ಟ್ರೀಟ್ಮೆಂಟ್ ಬಂದಾಗ. Thanks ಗುರುಜಿ, ನನಗೆ ಎಷ್ಟೋ ಹೆಲ್ತ್ ಕ್ಯೂರ್ ಆಗಿದೆ, ನಂಗೆ ನಡಿಲಿಕ್ಕಾಗಿದೆ, ಕೆಳಗಡೆ ಕೂತ್ಕೊಳ್ಳಿಕ್ ಕೂಡ ಆಗಿದೆ. Thank you very much Guruji once again. And I suggest each and every one to follow this Ayurveda medicines and prescriptions given by Guruji. ಅವ್ರು ಯಾವಾಗಲೂ ಹೇಳ್ತಾರೆ ಯೋ ಯೂಟ್ಯೂಬಲ್ಲಿ, manemaddu ಫಾಲೋ ಮಾಡಿ, ಆಗ್ಲಿಲ್ಲ ಅಂದ್ರೆ ಬಂದು ಭೇಟಿಯಾಗಿ ಅಂತ ಹೇಳ್ತಿರ್ತಾರೆ. Really you follow his tips. Thank you Guruji, thank you.